ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ ಈ ಒಂದು ತಂತ್ರವನ್ನು ಮಾಡಿ ನಿಮ್ಮ ಪ್ರೀತಿಯನ್ನು ಮರಳಿ ಪಡೆಯಬಹುದು. ಹೌದು ವೀಕ್ಷಕರೇ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ ಪ್ರೀತಿಯನ್ನು ಮರಳಿ ಪಡೆಯುವ ಹಂಬಲದಲ್ಲಿ ನೀವು. ಅದಕ್ಕೂ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ದಿವ್ಯ ದರ್ಶನಕ್ಕೆ ಒಂದು ಲೈಕ್ ಕೊಡಿ. ಗಂಡ ಹೆಂಡತಿ ನಡುವೆ ಕಲಹಗಳಾಗಿ ಹೆಂಡತಿ ತವರಿಗೆ ಹೋಗಿದ್ದರೆ ಅವರನ್ನು ಮತ್ತೆ ಕರೆಸಿಕೊಳ್ಳುವುದು ಹೇಗೆ ಎಂದು ಹೇಳುತ್ತೀನಿ. ಶಿವಪಾರ್ವತಿ ಸ್ವಯಂವರ ಮಂತ್ರ. ಹೌದು ಸ್ನೇಹಿತರೆ, ಈ ಒಂದು ಶಿವಪಾರ್ವತಿ ಸ್ವಯಂವರ ಮಂತ್ರವನ್ನು ಪಠಿಸಿದರೆ ಸಾಕು, ನಿಮ್ಮ ಪ್ರೀತಿ ನಿಮಗೆ ಮರಳಿ ಪಡೆಯಬಹುದಾಗಿದೆ. ಹಾಗೆ ಗಂಡ ಹೆಂಡತಿ ನಡುವೆ ಇರುವ ಬಿರುಕುಗಳಿಗೂ ಕೂಡ ಈ ಒಂದು ಶಿವಪಾರ್ವತಿ ಸ್ವಯಂವರ ಮಂತ್ರದಿಂದ ಪರಿಹಾರ ಇದೆ. ಈ ಒಂದು ಸ್ವಯಂವರ ಮಂತ್ರವನ್ನು ನೀವು ಸೋಮವಾರದ ದಿನ ಪಠಿಸಬೇಕು. ಈ ರೀತಿಯಾಗಿ ಪಠಿಸುವುದರಿಂದ ಖಂಡಿತವಾಗಲೂ ಕೂಡ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ, ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಇದ್ದರೆ ಖಂಡಿತವಾಗಲೂ ಕೂಡ ಏಳು ವಾರಗಳಲ್ಲಿ ಪರಿಹಾರವಾಗುತ್ತದೆ. ಈ ಒಂದು ಮಂತ್ರವನ್ನು ಯಾವುದೇ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸಬಾರದು. ನಿಮ್ಮ ಪ್ರೀತಿಯನ್ನು ನೀವು ಕಳೆದುಕೊಂಡಿದ್ದರೆ, ನಿಮ್ಮ ಪ್ರೀತಿ ನಿಮ್ಮಿಂದ ದೂರವಾಗಿದ್ದರೆ ಅದನ್ನು ಮರಳಿ ಪಡೆಯಲು ಮಾತ್ರ ಇದನ್ನು ಉಪಯೋಗಿಸಬೇಕು. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ತಮ್ಮ ಪ್ರೀತಿ, ತಮ್ಮ ಹೆಂಡತಿ, ತಮ್ಮ ಗಂಡ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತಾರೆ. ಅವರಿಲ್ಲದೆ ನಮಗೆ ಯಾವ ಕೆಲಸವನ್ನು ಕೂಡ ಮಾಡಲು ಸುಲಭವಾಗುವುದಿಲ್ಲ. ನಾವು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ನಮಗೆ ಯಶಸ್ಸು ಸಿರು ಯಶಸ್ಸನ್ನುವುದು ಇರುವುದಿಲ್ಲ. ನಮ್ಮ ಅರ್ಧಾಂಗಿಯ ಸಹಾಯ ಹಸ್ತ ನಮ್ಮ ಜೀವನದಲ್ಲಿ ಇದ್ದರೆ ನಾವು ಕೆಲಸ ಯಾವುದೇ ಮಾಡಿದರೂ ಕೂಡ ಶ್ರೇಯಸ್ಸು ಎಂಬುದು ನಮಗೆ ಪ್ರಾಪ್ತಿಯಾಗುತ್ತದೆ. ಸೋಮವಾರದ ದಿನ ನೂರ ಎಂಟು ಬಾರಿ ಈ ಒಂದು ಮಂತ್ರವನ್ನು ಜಪಿಸಿದರೆ ಸಾಕು, ನಿಮ್ಮ ಪ್ರೀತಿ ನಿಮ್ಮ ಜೀವನದಲ್ಲಿ ಮರಳಿ ಪಡೆಯಬಹುದಾಗಿದೆ. ಗಂಡ ಹೆಂಡತಿಯ ಜಾತಕದಲ್ಲಿ ದೋಷಗಳು ಇದ್ದರೆ ಅನ್ಯೋನ್ಯತೆ ಎನ್ನುವುದು ಇರುವುದಿಲ್ಲ. ನಿಮ್ಮ ಜಾತಕಗಳನ್ನು ಒಮ್ಮೆ ಪರಿಶೀಲನೆ ಮಾಡಿ ಅದಕ್ಕೆ ಬೇಕಾದ ಪರಿಹಾರಗಳನ್ನು ನೀವು ಮಾಡಿಕೊಳ್ಳಬಹುದು. ಒಂದು ಶಿವಮಂತ್ರವನ್ನು ನೀವು ನೂರ ಎಂಟು ಬಾರಿ ಜಪಿಸುವುದರಿಂದ ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಎನ್ನುವುದು ಹೆಚ್ಚುತ್ತದೆ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಈ ಮಂತ್ರವನ್ನು ನೀವು ನೂರ ಎಂಟು ಬಾರಿ ಪಠಿಸಬೇಕು. ಇದರಿಂದ ನೀವು ಅಂದುಕೊಂಡಂತಹ ಕೆಲಸಗಳು ಆಗುತ್ತವೆ ಹಾಗೂ ನೀವು ಇಷ್ಟಪಟ್ಟಂಥ ವ್ಯಕ್ತಿ ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಬರುವಂತಹ ನಮ್ಮ ನಂಬರ್ಗೆ ಕಾಲ್ ಮಾಡಿ ಪರಿಹಾರವನ್ನು ಕಂಡುಕೊಳ್ಳಿ. ಧನ್ಯವಾದಗಳು.